ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ಅಭಿಮಾನಿಗಳೇ, ಇಂದು vishnuvardhan ರವರು ನಮ್ಮನ್ನು ಅಗಲಿ 14 ವರ್ಷಗಳೇ ಸಂದಿದೆ. ಅವರ ಸವಿ ನೆನಪಿಗಾಗಿ ಹುಣಸೂರಿನ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವಂಥ, ಅಂದರೆ ಕಲಾ ಸ್ಟುಡಿಯೋದ ಮುಂಭಾಗದಲ್ಲಿ vishnuvardhan ಅಭಿಮಾನಿಗಳು vishnuvardhan ರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಅನ್ನದಾಸೋಹದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದರು. ಸ್ನೇಹಿತರೆ, ಆ ಎಲ್ಲದರ ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಅದನ್ನು ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ, ನಾವೀಗ ಹೋಗೋಣ ಹುಣಸೂರಿನ ಕಲಾ ಸ್ಟುಡಿಯೋ ಮುಂಭಾಗದಲ್ಲಿ.
ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟರಾದಂಥ ಸಾಹಸ ಸಿಂಹ vishnuvardhan ಪರಿಚಯ ಆಗಿದ್ದು, ದಿವಂಗತ ಪುಟ್ಟಣ್ಣ ಕಣಗಾಲ್ರವರ ಪರಿಚಯ 1950ರಲ್ಲಿ ಅವರು ಜನನ ಆಗ್ತಾರೆ. 2009ರಲ್ಲಿ ಅವರು ಮರಣ ಆಗ್ತಾರೆ. ಆದರೂ ಅವರ ಕರೆಸಂತ ಒಂದು ಚಿತ್ರರಂಗದಲ್ಲಿ ಬಂದು ಕನ್ನಡ ಚಿತ್ರರಂಗದಲ್ಲಿ 200 ಪಿಕ್ಚರ್ಗಳನ್ನ ಅವರು ದಾಟಿ ಇಡೀ ಕನ್ನಡ ಚಿತ್ರರಂಗ ಒಂದು ದಾಖಲೆಯನ್ನು ಮಾಡಿದರೆ ಇವತ್ತು ನಾವು ಕನ್ನಡ ಚಿತ್ರರಂಗ ಹೆಮ್ಮೆ ಅಂತ ನಾವು ಪಡ್ತೀವಿ, ಎಲ್ಲ ವಿಷ್ಣು ಅಭಿಮಾನಿಗಳು. ಅದೇ ಥರ ಅವ್ರು ಸತ್ತೋಗಿ 14 ವರ್ಷಗಳಾಗಿದ್ರು ಸಹ ಅಭಿಮಾನಿಗಳು ಅವರ ಪ್ರೀತಿ ವಿಶ್ವಾಸನ ಯಾರುವೇ ಮರ್ತಿಲ್ಲ. ಆ ಪ್ರೀತಿ ವಿಶ್ವಾಸ ಅದೊಂದು ಹೆಮ್ಮೆ ಅನ್ನೋದು ಎಲ್ಲರಲ್ಲೂ ಇವತ್ತು ಹೆಣ್ಣು ಮಕ್ಕಳಲ್ಲಿ ಅವರಲ್ಲಿ ಎಲ್ಲರಲ್ಲೂ ಅಚ್ಚುಮೆಚ್ಚಾಗಿ ಹೃದಯದಲ್ಲಿ ಉಳಿದಿದೆ ಅನ್ನೋಕ್ಕೆ ನಾವು ಎಲ್ಲರೂ ಇವತ್ತು ನಾವು ಹೆಮ್ಮೆ ಪಡ್ತಾ ಇದೀವಿ. ಇವತ್ತು ಅವ್ರ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತಾನೆ ಇದೀವಿ. ಅದೇ ಥರ ಮೈಸೂರಿನಲ್ಲಿ 5 ಎಕರೆ ಜಾಗ ಕೊಟ್ಟು ಅಲ್ಲಿ ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ ಆ ಟೈಮಲ್ಲಿ ಒಂದು ಅವರು ಜಾಗ ಕೊಟ್ಟಿದ್ದಾರೆ. ನಮಗೆ ಸಂತೋಷದ ಕ್ಷಣ. ಆ ಟೈಮಲ್ಲಿ ಬಸವರಾಜ ಬೊಮ್ಮಾಯಿಯವರ ಆ ಜಾಗನ ಬಂದು ಉದ್ಘಾಟನೆ ಮಾಡಿದ್ದಾರೆ. ಈಗ ಮೊನ್ನೆ ನಡೆದಂಥ 17ನೇ ತಾರೀಕಲ್ಲಿ ಅವರ ಚಿತಾಭಸ್ಮ ಆಗಿರೋಂಥ ಜಾಗದಲ್ಲಿ 17ನೇ ತಾರೀಕಲ್ಲಿ ಉಗ್ರ ಹೋರಾಟ ನಡೆದಿದೆ. ಆ ಜಾಗ ನಮ್ಗೆ ಕೊಡಿ ಅಂತ ಎಲ್ಲರೂ ರಿಕ್ವೆಸ್ಟ್ ಆಗಿ ಕೇಳಿದ್ದಾರೆ. ಅದರ ವಿಚಾರ ಸ್ವಲ್ಪ ಸರ್ಕಾರನ ಎಚ್ಚೆತ್ಕೊಂಡು ಮಾಡಿ ಅಂತ ಕೇಳಿದ್ದಾರೆ. ಆ ವಿಚಾರ ಸಹ ಸಿದ್ದರಾಮಯ್ಯವರು DK Shivakumar ಅವರು ಮಾಡ್ಕೊಡ್ತೀವಿ ಅಂತ ಅವರು ಸಹ ಹೆಮ್ಮೆ ತಟ್ಟಿದ್ದಾರೆ. ಸುದೀಪ್, ದರ್ಶನ್ ಇವರೆಲ್ಲ ಸಹ ಅದಕ್ಕೆ ಭಾಗಿಯಾಗಿ ಹೆಮ್ಮೆಯಿಂದ ಮಾಡ್ಕೊಡ್ತೀವಿ ಅಂತ ಅವರು ಸಹ ಹೇಳಿದ್ರೆ ಅವ್ರಿಗೂ ಈ ಟೈಮಲ್ಲಿ ನಾವು ಅವ್ರನ್ನ ಖುಷಿ ಪಡ್ತೀವಿ. ಅವರು ಕಲಾವಿದರು.
ಮಾಡ್ಕೊಡ್ಬೇಕು.
ಇದೇ ತರ ನಮ್ಮ ಇಲ್ಲಿ ಎಲ್ಲ ಬಾಂಧವರು ಇದರಲ್ಲಿ ಭೇದ ಭಾವ ಏನಿಲ್ಲ. ನಮ್ಗೆ ಇಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ನಮ್ಮ ಬೈಪಾಸ್ ಅಲ್ಲಿ ಇರ್ತಕ್ಕಂಥ ನಮ್ಮ ಮುರುಗೇಶ್ ಜೋಗಿ ಅವರು, ನಮ್ಮ ಅಕ್ಕಪಕ್ಕ ಫ್ರೂಟ್ ಶಾಪ್ ಅವರು ನಮ್ಮ ಸಾದಿಕ್ ಅವರು, ಅದು ಬಿಟ್ಟರೆ ನಮ್ಮ ಎಳ್ನೀರು ವ್ಯಾಪಾರದ ನಮ್ಮ ಸರ್ತಾಜ್ ಅವರು, ಅದು ಬಿಟ್ಟರೆ ನಮ್ಮ ಫ್ರೂಟ್ ಶಾಪ್ ನಮ್ಮ ಜಿ ಅವರು, ಎಲ್ಲರೂ ನಮಗೆ ಪ್ರತಿಯೊಂದಕ್ಕೂ ಸ್ಪಂದಿಸಿ ಪ್ರತಿಯೊಂದಕ್ಕೂ ಹೆಮ್ಮೆಯಿಂದ ಮಾಡೋಂಥ ಕೆಲಸಗಳಿಗೆ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅದಕ್ಕೂ ಒಂದು ಹೆಮ್ಮೆ ಪಡ್ತಾ ಈ ಜಾಗದಲ್ಲಿ ನಾವು ಕಡಿಮೆ ಒಂದು 25 ವರ್ಷ ಈ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತಾನೆ ಇದೀವಿ. ಈ ಜಾಗದಲ್ಲಿ ಅವ್ರದ್ದು ಒಂದು ರಸ್ತೆ ಆಗಬೇಕು ಅಂತ ನಮ್ಮ ಅವ್ರದ್ದು ಎಲ್ಲರದ್ದು ಒಂದು ಇದಿದೆ. ಅವ್ರದ್ದೊಂದು ಡಾಕ್ಟರ್ vishnuvardhan circle ಆಗಬೇಕು ಅಂತ ನಾವು ಒಂದು ಎಲ್ಲರೂ ನಾವು ಹುಣಸೂರಲ್ಲಿ ಕೇಳ್ಕೊತಾ ಇದೀವಿ. ಇದರಲ್ಲಿ ಯಾರ್ದು ಲೋಪದೋಷಗಳಿದೆ ಅದು ಒಂದು ದಿವಸ ಒಳ್ಳೆ ದಿನ ಬಂದೇ ಬರ್ತದೆ ಅಂತ ನಾವು ಅದನ್ನ ಕಾಯ್ತಾ ಇದ್ದೀವಿ. ಅದು ಹೆಮ್ಮೆಯಿಂದ ನಾವು ಅದನ್ನ ಒಂದು ಖುಷಿ ಪಡೋಂಥ ಕಾರ್ಯಕ್ರಮ ನಾವು ಕಾಯ್ತಾ ಇದ್ದೀವಿ. ಪುಣ್ಯಸ್ಮರಣೆಯ ಅಂಗವಾಗಿ ನಾವು ಮಾಡ್ಕೊಂಡಿರುವಂಥ ಕಾರ್ಯಕ್ರಮಕ್ಕೆ ನಮ್ಮ ಹುಣಸೂರಿನ ಮಿತ್ರರ ಮಿತ್ರರಂತ ನಮ್ಮ ಲೋಕೇಶ್ ಬಾಬು ಅವರು ನಮ್ಮ ಈ ಜಾಗಕ್ಕೆ ಬಂದು ನಮಗೆ ಅಭಿಮಾನಿಗಳು ಮಾಡತಕ್ಕಂಥ ವರ್ಷ ವರ್ಷ ನೋಡ್ತಾ ಇರ್ತಾರೆ. ಅವರ ಸಹಕಾರ, ಅವರ ಪ್ರೀತಿ, ಅವರ ಖುಷಿ ಸಹಕಾರಗಳು ಎಲ್ಲರೂ ಇದ್ದು ನಾವೆಲ್ಲರೂ ಅಭಿಮಾನಿಗಳು. ಅವರು ಈ ನಮ್ಮ ಜಾಗಕ್ಕೆ ಪ್ರತಿ ಸಲ ಅವರೇ ಬಂದು ಪಾಪ ನೀವೆಲ್ಲ ರಿಸ್ಕು ಕಷ್ಟಪಟ್ಕೊಂಡು ಮಾಡ್ತೀರಾ ಅಂತ ನಮ್ಮ ಬಗ್ಗೆ ಅವ್ರ ಕಾಳಜಿ ಇದೆ. ಅವ್ರ ದೇವರವ್ರಿಗೆ ಆಯುಷ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳ್ತಾ ಎಲ್ಲ ವಿಷ್ಣು ಸ್ವಾಗತ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.